ಸಗಣಿ ತಿಪ್ಪಿಗೆ ಹಾಕ್ಬೇಕಂತಂದೆ, ತುಂಬಿ ಆಗಲೇ ಕಸ ಹೊಡಿಬೇಕಂದೆ, ಮರ್ತು ಮತ್ತೆ ಒಳಗೇನ ಮಾಡ್ಕೊಂತ ನಿಂತೆ. ಹೊರಗದೆಲ್ಲ ಮರ್ತ್ರ ಮತ್ತೆ ಕಚಾ ಪಿಚ ಎಲ್ಲ ಮತ್ತೆ ತುಳಿದು ಎಲ್ಲ ಮನೆ ತುಂಬ ಮಾಡ್ತಾವು. ಬಡ ಬಡ ಹೋಗಿ ಚೆಲ್ಲಿ ಮುಂದಿನ ಏನು ಕೆಲಸ ನೋಡಿದ್ರಾತು. ಹೈ ತೆಗಿ ಕಾಲ. ಬಡದ್ರೆ ಎಷ್ಟು ದಿನ ಅದು ನೋಡವು, ಇಲ್ಲಿ ತನ ಅದು ನೋಡು. ಇನ್ನೊಂದು ಪುಟ್ಟಿ ಹಸದಾವು, ಅವು ಆದ್ವಂದ್ರೆ ಮತ್ತೆ ಹೊಸ ಬಡದು ಇಟ್ವಿ ಅಂದ್ರೆ ಮತ್ತೆ ಒಲಿಗೆ ಹಚ್ಚಾಕ ಗಾಂವ್ ಆಕತಿ. ಆ ಒಂದು ಬಂದು ಬೇಷ್ ಮಾಡಿದ್ವು. ಇಲ್ಲ ತಂದ್ರೆ ಹೊರಗದಲ್ದಾಗ ನೀರು ತುಂಬಕ್ಕೆ ಕೆಲಸ ಮಾಡ್ಬೇಕು ಅನಿಸ್ಬಿಡ್ತಿತ್ತು. ಇವತ್ತು ಬಿಟ್ಟು ಚಲೋ ಮಾಡಿದ್ ನೋಡಿ, ಎಲ್ಲ ಹೊರೆ ದೌಡಾಗಿತ್ತು, ನೀರು ತುಂಬುದು ಆತು, ಕೆಲಸನೂ ಆತು. ಮೊನ್ನೆ ತಿಪ್ಪಿ ಗೊಬ್ಬರ ಹೊಲಕ್ಕೆ ಇರಿಸ್ತೇನೆ ಅಂತಂದ್ರೆ ಏನು ಯಾರು ಆಳು ಸಿಕ್ಕ್ರೇನಿಲ್ಲ. ತೆಂಗಿನಕಾಯಿ ಸೊಟ್ಟಿ ಮತ್ತು ಇವು ಮೊನ್ನೆ ಹೊಲಕ್ಕೆ ಹೋದಾಗ ಹಂಗೆ ಹಿಡ್ಕೊಂಬಂತಿದ್ವಿ. ಅವನು ಬಿಸ್ಲಿಗಾರ ಒಗಿಬೇಕು, ತಂಪಾದಂಗೆ ಆಗ್ಯಾವ ಅವು. ಬಿಸ್ಲಿಗೆ ಒಗದ್ರೆ ಮತ್ತೆ ಜುರು ಜುರು ಒಲಿಗೆ ಹತ್ತವು. ಹಸಿ ಇದ್ವು ಅಂದ್ರೆ ಒಲಿ ಚಂದ ಉರಿದೇ ಇಲ್ಲ. ಸಗಣಿ ತಿಪ್ಪಿಗೆ ಹಾಕಿ ಬಂದು ಒಂದು ಬಿಸ್ಲಿಗಾರ ಒಗಿತೀನಿ ತಡಿ, ತೆಂಗಿನ ಸೊಟ್ಟಿ ಪಟ್ಟಿ ಅಂದ್ರೆ ಓಟ್ ಬಿಸ್ಲಿಗೆ ಇದಾದವು ಅಂದ್ರೆ ಆ ಒಣಗಿದ್ವು ಅಂದ್ರೆ ಒಲಿ ಚಂದ ಹತ್ತತಿ. ಪಕ್ಕಕ್ಕೆ ನೀರು ಪಾರ ಕಾಸ್ಕೊಳಕ ಎಂಥ ಅನುಕೂಲ ಕವಿತ್ರ ದೌಡ್ ಹತ್ತತಿ. ತೆಂಗಿನ ಜುಬ್ರ ಪಬ್ರ ಇತ್ತಂದ್ರೆ ಹೊಲಕ್ಕರ ಹೆರ್ಸಿದ್ರೆ ಇಂಬಾಕತಿ ಜಾಗ ಒಟ್ಟು ಹತ್ತದಂಗೆ ಆಗೈತಿ. ಭಾಳ ಒಗ್ದೇವಲ್ಲ ತುಂಬಿ ತುಂಬಿ ತಿಪ್ಪಿ ತಿಪ್ಪಿ ಸಗಣಿನ. ಕೀರ್ತಿ ಏನು ಮಾಡಾತ? ಏನು ಮನೆ ಸನಕ್ಕೆ ಹಾದಿಲ್ಲ, ನಿನ್ ಕೆಲಸ ಆಗೈತೇನಿಲ್ಲ, ಅಡ್ಡಾಡ್ಕೊಂತ ಹೋಗಿ ಬರ್ತೇನೆ ತಡಿ, ಬ್ಯಾಸರ ಆಗೈತೆ ನನಗೂ ಕೆಲಸ ಆಗೈತಿ. ಇದು ಊರು ಮುಂಜಾನೆ ತೆಗಿತಿತ್ತು, ಶೆಟ್ಟಿ ಅಂಗಡಿ ಯಾಕೆ ತೆಗ್ದಿಲ್ಲ ನೋಡಿದಿ ಇವತ್ತು ಕದಾನ. ನಾನು ನಿನ್ನೆ ತಂದಿಟ್ಕೊಳ್ಳಿ ನೋಡು ಸಕ್ರಿನ. ಅಯ್ಯಯ್ಯವ್ವ, ಹೊರ ಆತ ಕಮಲಕ್ಕ ನಾಷ್ಟ ಚಾ? ಯವ್ವ, ಹೆಣ್ಮಗಳ ಕೆಲಸ ಎಲ್ಲಿ ಮುಗಿತಾವು? ಹುಡುಕೊಂತ ಮಾಡಿದ್ರೆ ಇನ್ನೂ ಕೆಲಸ ಇದ್ದೇ ಇರ್ತಾವು. ಮ್ಯಾಗಿನ ಹೊರೆ ಅಂಕರ ಎಲ್ಲ ಆಗೈತಿ. ಇದನ್ನ ಬುತ್ತಿ ಕಟ್ಟಿದೀವಿ ಹೊಲಕ್ಕೆ. ಹೊಲಕ್ಕೆ ಹೋಗ್ಬೇಕಂದ್ವಿ, ನಮ್ಮ ಅತ್ತೆಯವ್ರ ಮನೆ ಮತ್ತಿಲ್ಲ, ಮನೆ ಮುಂದೆ ಇರ್ತಿದ್ರ ಅವ್ರು. ಮತ್ತೆ ಅಲ್ಲಿ ಕಿಲಿನ ಹಾಕೋದು ಎಲ್ಲಿ ಬಿಡ ಅಂತಂದು ಇವ್ರು ಬ್ಯಾಡ ಬಿಡ ಅವು ಬರುತ್ತಾನ ಅಂತಂದ್ರೆ, ಹಾಗಾಗಿ ನೀಲ ನನ್ನ ಮನ್ಯಾಗ ಉಳಿದ್ವಿ. ಮ್ಯಾಗಿಂದೆಲ್ಲ ಕೆಲಸ ಆಗೈತ, ಬಾಂಡೆ ಅರಿಬಿ ಒಗ್ಯಾನ ಎಲ್ಲ ಅದ ನೋಡು. ಏನಿಲ್ಲ ನೋಡಿ ಕೆಲಸ. ನಾನು ಒಟ್ಟು ಹಕ್ಕಿ ಕಸ ಅದು ಹೊಡೆದು ಸಗಣಿ ತಿಪ್ಪಿ ಹಾಕಂತ ಬಂದೆ, ನಿಕ್ಕಂಡೆಲ್ಲ ಹಂಗೆ ನಿಂತು ನೋಡಿ. ನಿಮ್ದು ಕೆಲಸ ಆಗಿತ್ತನ? ಆ ಕೆಲಸ ಏನು ಕೆಲಸ ಬಿಡಾಕಮ್ಲಕ್ಕ ಐತಂಗ. ಇನ್ನೂ ಒಂದೆರಡು ಒಗ್ಯಾನದು ಇದ್ದುವು, ತಿಂದದ್ ಒಂದು ಎರಡು ಬಾಂಡೆ ತಿಕ್ಕಿ ಇಟ್ಟೇನಿ. ಆತ್ ನೋಡು. ಸಕ್ರಿ ಖಾಲಿ ಆಗಿತ್ತ, ಶೆಟ್ಟಿ ಅಂಗಡಿ ಹೋಗಿದ್ನಿವ, ಅದಕ್ಕೆ ಅದ ಹಾಕೈತ್ ನೋಡ. ಇವತ್ತು ಇದ್ದಂಗಿಲ್ಲ, ತಗದೇ ಇಲ್ಲ ಯಾಕೆ? ಊಟ ಇರ್ಲಿಕ್ಕಂದ್ರೆ ಒಯ್ ಬಾ ನಮ್ಮ ಮನ್ಯಾಗ, ಮತ್ತನ್ಯ ಕೊಡಿ ಅಂತ. ಐತಿ ಕಮಲಕ್ಕ, ತೀರ ಏನು ಮನ್ಯಾಗ ಖಾಲಿ ಆಗಿಲ್ಲ, ಐತಿ. ನಾನು ಈಗ ಮತ್ತೆ ಈಗ ಸಂಜೆ ನಮ್ಮ ಮನ್ಯಾಗ ಅಂಕರ ನಮ್ಮ ಅತ್ತೆ ಅಂಕರ ದಿನಕ್ಕೆ ಒಂದು ಏಳು ಸರ ಚಾ ಬೇಕಾ, ಸಂಜೆ ಅನ್ನೋರಾಗ ಖಾಲಿ ಆಕತ್ತದ. ಅದಕ್ಕೆ ತಂದರ ಇಟ್ರ ಅಂತ ಹಂಗೆ ಇದು ಮಾಡಿದ್ನೆ, ಅದಕ್ಕೆ ತರಾಕಂತ ಹೋಗಿದ್ವಿ, ಕದ ಹಾಕಿತ್ತು. ಬೇಡ ಕಮಲಕ್ಕ, ಐತಾಳ ಅಲ್ಲಿ. ಮತ್ತೆ ಇರ್ಲಿಲ್ಲ ಅಂದ್ರೆ ಒಯ್. ನಾ ಖಾಲಿ ಆಗಿತ್ತ ನಿಮ್ಮ ಮನೆಗೆ ಬರ್ತಿದ್ನಿ ಇಸ್ಕೊಳಕ. ಕಮಲಕ್ಕ ಐತಿ. ನಾನು ತೀರ ಮತ್ತೆ ಖಾಲಿ ಆದ್ಮ್ಯಾಗ ಎಲ್ಲಿ ಹೋಗುದ್ ಬಿಡ್ತಾರಕಂತ ಹೇಳಿ ಹೋಗಿದ್ನೆ. ಯಾಕೆ ಕದ ಹಾಕಿ ನಾ ಊರಿಗಿರಿಗೆ ಹೋಗ್ಯಾನ ಏನು ಮಾಡ್ಯಾನ? ಹಾಂ, ಊರಿಗೆ ಹೋದ್ರೆ ಹಾಕಿರ್ತಾನವ, ಇಲ್ಲ ತಂದು ಕದ ಹಾಕೋದಿಲ್ಲ ಅವ. ರಾತ್ರಿ 10ರ ತನ ತೆಗ್ದಿರ್ತೈತಿ ಕದ. ಬಾ ಮನೆಗೆ ಹೋಗೋಣಂತ. ಹೊಕ್ಕಿನ ಕಮಲಕ್ಕ, ನಮ್ಮ ಅತ್ತೆ ಅಂಗಡಿಗೆ ಹೋಗ್ತೀನಿ ಅಂತ ಬಂದೆ, ನೀ ಮತ್ತೆ ಕುಂತ್ನಿ ಅಂದ್ರೆ ಬೈತಾ. ಬರ್ತೇನೆ ತಗೋ ಮತ್ತೆ. ಹಾಂ, ನಂದು ಸ್ವಲ್ಪ ಕೆಲಸ ಐತಿ, ಅವು ಬಾಂಡೆ ಅದಾವು, ಬರ್ತೇನೆ ತಗೋ ಕಮಲಕ್ಕ ಸಂಜೆ ಮುಂದೆ. ಹ್ಞೂ ಆಯ್ತು, ನಾನು ಗಿರ್ಜೆ ಮನೆಗೆ ಹೋಗ್ತೀನಿ ನೋಡು, ಕೆಲಸ ಆದ್ರೆ ಅಲ್ಲೇ ಬಾ.
ಹೌದಾ? ಹ್ಞೂ ಕಮಲಕ್ಕ, ಆತು. ಎಷ್ಟೊತ್ತಿಗೆ ಹೋಗಿ ಹೊಂಟೀನಿ? ಹ್ಞೂ ಹೊಕ್ಕಿ, ನೀನು ಕೆಲಸ ಐತಿ ಮನ್ಯಾಗ ಒಟ್ಟು ಮುಗಿಸ್ಕೊಂಡು ಇದನ್ನ ಕೈಕಾಲು ಮರಿದು ತಕ್ಕೊಂಡು ಒಟ್ಟು ನೀಲಾಗ ಮನ್ಯಾಗ ಹಿಂಗೆ ಹೋಗಿ ಬರ್ತೇನೆ ಅಂತ ಹೇಳಿ ಬರ್ತೇನೆ. ಮತ್ತೆ ಇತ್ತಾಗಿಂದ ಹೋದ್ಮೇಲೆ ಪಾಪ ಹುಡುಕಾಡತಾಕೆ ಅದಕ್ಕೆ. ಹ್ಞೂ ಕಮಲಕ್ಕ, ಆತು, ನೀ ಕೆಲಸ ಮುಗಿಸ್ಕೊಂಡು ಬಾರ, ನಾನು ಬರ್ತೇನೆ ಅತ್ತಾಗ ನಮ್ಮ ಮನೆಯಿಂದ ಕೆಲಸ ಮುಗಿಸಿ. ಹ್ಞೂ ಬಾ ಬಾ ಹಂಗಾರ. ಮಾತಾಡ್ಕೊಂತ ನಿಂತ ಮಾತಾ ಮುಗಿದಿಲ್ಲ ನಮ್ಮ. ಹೊಕ್ಕಿ ನೀವು ಬಡ ಬಡ. ಒಂದಿಟ್ಟು ಬಿಸ್ಲಿಗೆ ಹೋಗೋದು ಬಿಟ್ರೆ ಚಂದ ತಂಗ ಬಿಸ್ಲಿಗೆ ಒಣಗಿದ್ವು ಅಂದ್ರೆ ಒಲಿ ಅಂತ ಚಂದ ಹತ್ತೈತಿ. ಹಸಿ ಇದ್ದು ಅಂದ್ರೆ ಊದಿ ಊದಿ ಗಂಟ್ಲದಾಗ ಹೋಗಿ ಹೋಗಿ ಸುತ್ತು ಯವ್ವ ತ್ರಾಸ ಆಗಕತ್ ಬಿಡ್ತೈತೆ. ಅದಕ್ಕೆ ಒಟ್ಟು ಬಿಸ್ಲಿಗೆ ಮೊನ್ನೆರ ಹೋಗಿಲ್ಲ ನೋಡು, ಮರತ್ ಹಂಗ ಇಲ್ಲೇ ಗಿಡದ ಬಡ್ಡೆ ಒಗದು ಹೋಗ್ಬಿಟ್ಟೇನಿ. ಮತ್ತೆ ಊಟ ತಂಪು ಆದಂಗೆ ಆಗ್ಬಿಟ್ಟವು. ಏನು ಮಾಡತ್ತ? ಇಲ್ಲದ ಏನು ಮಾಡತ್ತಿ ಅಕ್ಕ? ಮೊನ್ನೆ ನೀನು ನಾನು ಹೊಲಕ್ಕೆ ಹೋದಾಗ ಇವು ತೆಂಗಿನ ಚಿಪ್ಪು ಇವು ಸಿಕ್ಕಿದ್ವಲ್ಲ ಇವು ಮೊನ್ನೆ ತೆಂಗಿನ ಸೊಟ್ಟೆ ಅವು ತಮ್ಮಂದಿದ್ದಲ್ಲ ಗಿಡದಂತೆ ಹೋಗ್ದೇನೆ ಇಲ್ಲ ತಂಪಾಗ್ಬಿಟ್ಟವು. ಒಲಿಗೆ ಹಚ್ಚಾಕ ಮತ್ತೆ ತಂಪಾದವು ಅಂದ್ರೆ ಒಲಿ ಹತ್ತೋದಿಲ್ಲಲ್ಲ, ಬಿಸಿಲಿಗರ ಒಗದ್ರತಂತ ಹರವಾಕತ್ತಿದ್ ನೋಡಿ ಇಲ್ಲೇ ಒಟ್ಟ ಒಣಕೋತಾವ ಅಂತ ಹೇಳಿ. ಅಕ್ಕವ ಏನ್ರ ಬೇಕನ? ಏನಿಲ್ಲಕ್ಕ, ಇವರ ಹೊಲದಾಗಿಂದ ಬಂದಿದ್ರಕ್ಕ, ಅವ್ರಿಗೇನ ಚಾ ಅಂತ ಮಾಡ್ಕೊಡತ್ತಿದ್ದೆ, ನೀನು ಕುಡಿತೀನಿ ಅಂತ ಕೇಳಕ್ ಬಂದಕ್ಕ. ಚಾ ಒಲ್ ಬಿಡೇವ, ಆಗಲೇ ಕುಡ್ದೇವಿ. ಬಾ ಗಿರ್ಜಿ ಮನೆಗೆ ಹೋಗೋಣ ಬಾ ಅನ್ನಾರ ಮತ್ತೆ ಮನ್ಯಾಗಿದ್ರು. ಇಲ್ಲಕ್ಕ, ಅವ್ರೇನೋ ಹೊಲಕ್ಕೆ ಏನೋ ಒಯ್ಯಾಕ ಬಂದಿದ್ರಂತ, ಹೊಕ್ಕರಕ್ಕ ಅವ್ರು ಹೊಳ್ಳಿ. ನಾ ಏನು ಹೊಲ ತಗೋ ಅಕ್ಕ, ಒಂಚೂರು ಅಡ್ಡಾಕಿನ ಬ್ಯಾಸರ ಆಗೈತಿ, ನೀವು ಹೋಯ್ ಬಾಕ. ಹೌದಾ? ಹ್ಞೂ ಆಯ್ತು ಹಂಗಾರೆ. ಹಿತ್ಲ ಬಗ್ಲು ಕದ ಹಾಕೊಂಡು ಮುಂಚೆ ಬಗ್ಲು ಮುಂದಕ್ಕೆ ಇಟ್ಕೊಂಡು ಮಕ್ಕರ್ವ ಬರ್ತೇನೆ, ಬಾ ನಾನು ಕುಂದ್ರದಿಲ್ಲ, ಹೋದಾಕೆ ಬರ್ತೇನೆ. ಯಾಕೆ ಅದೇ ಇಲ್ಲಕ್ಕೆ ಅದಕ್ಕೆ. ಹೋಯ್ ಬಾ ಹೋಯ್ ಬಾಕ. ನಾನು ಅವ್ರಿಗೆ ಚಾ ಮಾಡತ್ತಿದ್ನಲ್ಲ ಅಕ್ಕ, ಅದಕ್ಕೆ ಕುಡಿತಾರನ ಅಂತಂದು ಕೇಳಾಕತ್ ಬಂದೆ. ಅಕ್ಕಿ ಕಸ ಹೊಡೆದು ತಿಪ್ಪಿ ಹಾಕಿ ಬಂದೇನ, ಸಗಣಿ ಅದೇನಿಲ್ಲ ಎಲ್ಲ ಸ್ವಚ್ಛ ಮಾಡೇನ ಅಕ್ಕಿ. ಏನು ಕೆಲಸ ಇಲ್ಲ ತಗೋ ಈಗ, ಮತ್ತೆ ಅರಬಿನೂ ಒಗದಾಕೇವಿ, ಬಾಂಡೆನೂ ಆಗೈತಿ, ಒಂಚೂರು ಮಕ್ಕೋ ನೀನು, ನಾ ಬರ್ತೇನೆ. ಅವ್ರಿಗೆ ಚಾ ಕಾಸು ಕೊಡ್ತೇನಕ್ಕ, ಅವರು ಕುಡೋದೇನೋ ಹೊಲಕ್ಕೆ ಹೋಗ್ತಾರಂತಕ್ಕ ಹೊಳ್ಳಿ. ಅವ್ರು ಹೋದ್ಮ್ಯಾಗ ಒಂಚೂರು ಅಡ್ಡಾಕಿನಕ್ಕ, ನನಗೂ ಯಾಕೆ ಸ್ವಲ್ಪ ನಿದ್ದೆ ಬಂದಂಗೆ ಆತದಕ್ಕ, ನೀವು ಹೋಯ್ ಬಾಕ ಅವ್ರ ಮನೆಗೆ. ಹ್ಞೂ ಆತು. ಗಿಡದಾಗ ಹೂವಿನ ಮಗ್ಗಿ ಅಂತ ಚಲೋ ಆಗ್ಯಾವ ನೋಡು, ಹರಿದಿಡ್ಬೇಕು ಈಗ ಮಧ್ಯಾಹ್ನ ಮ್ಯಾಗ. ಅಂದ್ರೆ ಒಟ್ಟು ಕಟ್ಟಿ ದೇವ್ರಿಗೆ ಹಾಕಕ್ಕೆ ಬರ್ತೈತಿ, ಇಲ್ಲ ಇಟ್ಕೊಳಕರ ಬರ್ತೈತಿ. ಹೊಳ್ಳಿ ಬಂದು ಹರ್ಕೋತೀನಿ ತಡಿ. ಇತ್ತಾಗ ಯಾರು ಹಾದು ಹೊಂಟಿರ್ತಾರಲ್ಲ, ಮಗ್ಗಿ ಚೂಟ್ ಬಿಡ್ತಾರ, ನಮ್ಗೆ ಇರೋದೇ ಇಲ್ಲ ಇರ್ಸಾಕ, ಹರ್ಕೊಂಡು ಹೋಗ್ಬಿಡ್ತಾರ. ಅಯ್ಯ ತಡಪತ್ರಿ ಇಲ್ಲಿ ಬಿದ್ದತನ ಇದು, ನಮ್ಮನೆ ಎಲ್ಲ ಹುಡುಕಿನಿ ನೋಡು. ಅಯ್ಯಯ್ಯ ಮನ್ನಾಗ ಹೊಳ್ಯಾಡಕತ್ತ ಬಿಡು ಇದು. ಹಂಗೆ ಗಳಕ್ ಹಾಕೇನಿ, ತೊಳೆದು ಮರ್ತ್ಬಿಟ್ಟೇನಿ, ಇಲ್ಲೇ ಬಿದ್ದತ್ ನೋಡು. ಬಿಸಿಲಿಗಿನ್ನ ಹರ್ದ ಹೋಗತ್ತಿದ್ದು. ಇನ್ನೊಮ್ಮೆ ಸ್ವಚ್ಛಂಗೆ ತೊಳೆದು ಆರಿಸಿ ಮಡಿಚಿಡ್ಬೇಕು, ಎದಕ್ಕಾರ ಮತ್ತೆ ಒಳಗೆ ಹಸನ್ ಮಾಡಕ್ಕೆ ಅದು ಬರ್ತೈತಿ. ಗೋಧಿ ಜೋಳ ಹಸನ್ ಮಾಡೋ ಮುಂದೆ ಹಳ್ಳ ಹರ್ಸೋ ಮುಂದೆ ಗಾಂವ್ ಆಕತಿ. ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೇವಿ ನೋಡ್ರಿ. ಹಳ್ಳಿ ಜೀವನದೊಳಗೆ ದಿನನಿತ್ಯದ ಒಳಗೆ ಯಾವ ರೀತಿ ನಮ್ದು ಕೆಲಸಗಳು ಇರ್ತಾವ ಅಂತಂದು ಸಂಕ್ಷಿಪ್ತವಾಗಿ ಕತೆ ಹಾಕೇನ್ರಿ ನೋಡ್ರಿ. ಒಂದು ಮನೆ ಒಳಗೆ ಕೆಲಸ ಆತಂದ್ರೆ ಮತ್ತೇನು ಹುಡ್ಕಾಡ್ಕೊಂಡು ಕೆಲಸ ಮಾಡ್ತೀವಿ ಅಂತಲೂ ಹಾಕಾಕತ್ತೇನ್ರಿ. ಬ್ಯಾಸರ ಆದ್ರೆ ಒಟ್ಟು ಗೆಳತಿಯರ ಮನೆಗೆ ಹೋಗ್ಕೊಂತ ಬರ್ತೇವ್ರಿ, ಇಲ್ಲ ಅವ್ರಿಗೆ ಬ್ಯಾಸರ ಆದ್ರೆ ನಮ್ಮ ಮನೆಗೆ ಬರ್ತಾರ್ರಿ. ಹಂಗೆ ಒಂಚೂರು ಬ್ಯಾಸರ ಕಳ್ಕೊತೀವಿ ನೋಡ್ರಿ. ಏನು ಟಿವಿ ಹೆಚ್ಚಾಗಿ ಅಂಕಾರ ನೋಡಂಗಿಲ್ರಿ. ಹಂಗಾಗಿ ಒಟ್ಟು ಗಿರ್ಜಾವ್ರ ಮನೆ ತನಾರ ಹೋಗಿ ಬರ್ಬೇಕಂತಂದು ಹೊಂಟಿದ್ನೆ. ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡತ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಲ್ಲಿ ತನಕ ಎಲ್ಲರೂ ನಂಗೆ ಸಪೋರ್ಟ್ ಮಾಡಕತ್ತೀರಿ, ತುಂಬ ಹೃದಯದ ಧನ್ಯವಾದಗಳು ರೀ. ಇದೇ ರೀತಿ ಸಪೋರ್ಟ್ ಮಾಡಿರಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೂ ನಮ್ಮ ಕತೆಗಳನ್ನು ಶೇರ್ ಮಾಡಿರಿ. ಅವ್ರ ಕಡೆಯಲ್ಲಿ ಇದನ್ನು ಸಬ್ಸ್ಕ್ರೈಬ್ ಮಾಡ್ಕೊ ಅಂತಂದು ಹೇಳ್ರಿ, ನಮಗೆ ಭಾಳ ಖುಷಿ ಆಕತ್ರಿ. ಬರ್ರಿ ಗಿರ್ಜಾ ಅಂತ ಮನೆ ತನಕ ಹೋಗಿ ಬರೋಣ್ರಿ. ಹೊರೆ ಆಗೈತೆ ನಿಲ್ಲಿಕ್ಕಿದಿನ್ನು. ನಂದಂಕರ ಆಗಿತ್ತು ಬಂದ್ಯಾನ ಹಂಗೆ ಏನು ಮಾಡಾತ ಅಂತೇಳಿ ನೋಡ್ತೀನಿ ತಡಿ. ಗಿರ್ಜವ್ವ, ಗಿರ್ಜಿ ಜಾಗಕ್ಕೆ ಹೋಗಾಳ, ಏನು ಮಾಡ್ಯಾಳ? ಹಿತ್ಗಿತ್ತಲ್ದಾಗದಾಳ. ಹಿತ್ತಲ ನೀರಿನ ಸಪ್ಳಾಗಕತ್ತೈತಿ, ಏನು ಮಾಡಾತಾನ ಅತ್ತಾಗ ಹೋಗ್ತೀನಿ ತಡಿ ಹಿತ್ಲ ಕಡೆನ. ಅವ್ವ ಏನು ಮಾಡಾಕತ್ತಾಳ? ಫೋನಾರ ಹಚ್ತೀನಿ ತಡಿ. ಅದವ ನಂಬರ್ ಸಿಗುದೇ ಇಲ್ಲ ನೋಡು. ಹ್ಞೂ ಹ್ಞೂ ತಡಿ.
ಫೋನ್ ಎಲ್ಲರ ಇಟ್ಟು ಅಡ್ಡಾಡ್ತಾಳ ನಮ್ಮವ್ವ, ಹೋದಲ್ ಕೈಯಾಗ ಹಿಡ್ಕೊಂಡಾರ ಹೋಗುದಿಲ್ಲ. ರಿಂಗ್ ಹಾಕತ್ತೈತಿ, ಎತ್ತುವಲ್ಲ. ಹ್ಞೂ ಹಾಂ, ಎತ್ತಿಲ್ಲ ಬೇ ಯವ್ವ. ನಾನು ಗಿರ್ಜವ್ವ. ಹಾಂ, ಆರಾಮದಿರಾ? ಹ್ಞೂ, ನಾವು ಆರಾಮದೇವು ನೋಡು. ಇಲ್ಲ, ನೆಗಡಿ ಏನಾಗಿಲ್ಲ, ತಂಪಿಗೆ ಒಂಚೂರು ಗಂಟ್ಲ ಕಿರಿಕಿರಿ ಆಗತ್ತಿತ್ತ. ನಾಷ್ಟ ಅದಾಗಿತ್ತ ಯವ್ವ ನಿಮ್ದು? ಅಪ್ಪ ಆರಾಮದನ? ಹ್ಞೂ, ಆರಾಮದಾರ ನೋಡಿ ಇವರು. ಹ್ಞೂ, ಕೆಲ್ಸಕ್ಕೆ ಹೋಗ್ಯಾರ ಇವರು. ತೋಟದಾಗೇನಲ್ಲಿ ಕೆಲಸ ಐತಂತ ಮ್ಯಾನರ್ ಹೇಳ್ಕಸಿದ್ರ, ಅಲ್ಲಿ ಅಲ್ಲಿ ಕೆಲಸ ಐತಂತ ಹೋಗ್ಯಾರ. ಹಾಂ, ಮಂಜು ಟ್ರಿಪ್ಪಿಗೆ ಹೋದ. ಹ್ಞೂ ಹಾಂ, 4 ದಿನ ಕರ್ಕೊಂಡು ಹೋಗ್ಯಾರ. ಹ್ಞೂ, ಸೆಕೆಂಡ್ ರೊಟ್ಟಿ ಇವನ್ನ ಏನರ ಮಾಡ್ಕೊಂಬ ಅಂದಿದ್ರಂತ. ನಾನು ಚುಮ್ಮರಿ ಸೆಕೆಂಡ್ ರೊಟ್ಟಿ ಕಳ್ಸಿದ್ದೆ. ಕಮಲಾಕರ್ ಮನೆಗೆ ಹೋಗಿ ಆ ಪಾಪಕ್ಕಿ ತಮ್ಮ ಹಿಟ್ಟಿಲ್ಲ, ಮತ್ತೆ ಇದನ್ನ ಮಾಡಿ ಕೊಟ್ಲೆವ ಕರ್ಜುನ್ಕಾನ, ಅದನ್ನ ಕೊಟ್ಟು ಕಳ್ಸೇನ್ ನೋಡು. ಕಮಲಕ್ಕನ? ಹ್ಞೂ, ಆರಾಮದ. ಹ್ಞೂ, ಅವ್ರ ಮನೆಗೆ ಹೋದಾಗ ಒಮ್ಮೆ ಹಚ್ಕೊಡ್ತೇನೆ ಮಾತಾಡಿ ಅಂತ. ಹ್ಞೂ, ಹೊರೆ ಆಗಿತ್ವಾ ನಿಮ್ದು? ಅಕ್ಕ ಫೋನ್ ಹಚ್ಚಿದ್ಲನ ಆರಾಮದ ಅಂತ? ಹ್ಞೂ, ಅವ್ರದ್ದು ಸುಗ್ ಜೋರು ಇದ್ದಿತ್ತು ಈಗ ಹೊಲ್ದಾಗ. ಹ್ಞೂ, ಆಯ್ತಾ, ಬಂದ್ರೆ ಕರ್ಕೊಂಬಾಕಿನ್ನ, ಬಂದೇ ಇಲ್ಲ ಒಟ್ಟ. ಮಕ್ಳು ಆರಾಮದಾವಂತ? ಹ್ಞೂ ಹ್ಞೂ ಬೇ. ಯಾರು ಬಂದ್ರು? ಅಪ್ಪ ಚಾ ಕಸ್ಕೊಡ್ಬೇಕಂತನ? ಹ್ಞೂ ಹ್ಞೂ, ಆತು, ಮತ್ತೆ ಹಚ್ಚು ಖಾಲಿ ಇದ್ದಾಗ. ವಾರ ನಂದು ಆಗೈತಿ. ಕಮಲಕ್ಕೆ ಯಾಕೆ ಹಾಯಿ ಆಕೈತಿ ಒಂದು ಕೆಲಸ ಆದ್ರೆ ಬಂದೇ ಇಲ್ಲ. ನಾನು ಹೋಗಿ ಬರ್ತೇನೆ ತಡಿ ಅವ್ರ ಮನೆ ತಾನು. ಯವ್ವ, ಕಿವ್ಯಾಗ ಏನು ಇಟ್ಕೊಂಡ್ ಕೂತಿಲ್ಲ? ಒದಿರ್ ಒದಿರ್ ಸಾಕಾತ ಗಿರ್ಜಿ. ಬಾರ ಕಮಲಕ್ಕ, ಅವನ ಜೊತೆ ಫೋನ ಮಾತಾಡಕತ್ತೇನಿ, ಹಂಗಾಗಿ ಕೇಳಿಸಿಲ್ಲ. ಬಾ ಬಾ, ಒಳಗೆ ಕುಂದ್ರ ಬಾ. ಅವಾರ್ಗೆ ಹಚ್ಚಿದ್ದೆ ಫೋನ್, ಆರಾಮದಾರಂತ? ಹ್ಞೂ ಕಮಲಕ್ಕ, ಆರಾಮದಾರಂತ ನೋಡಿ. ನಿನ್ನ ನೆನ್ಸಿದ್ರು ಒಮ್ಮೆ ಅತ್ತಾಗ ಹೋದಾಗ ಹಚ್ಕೊಡು ಅಂತಂದ್ರೆ ಹಚ್ಕೊಡ್ತೇನೆ ನಾವು ಅಲ್ಲಿ ಅವ್ರ ಮನೆಗೆ ಹೋದಾಗ ಅಂತಂದು. ನಾನು ನಿಮ್ಮ ಮನೆ ಕಡೆ ಬರಾತಿದ್ ನೋಡ, ನೀನ ಬಂದು. ಹಾಂ, ಟ್ರಿಪ್ಪಿಗೆ ಹೋದ್ನಲ್ಲ ಮಂಜು, ಹಾಂ, ಇವತ್ತು ಮುಂಜಾನೆ ಹೋದ್ ಅವನು ಬೆಳಿಗ್ಗೆ. ಅದಕ್ಕೆ ನೀನ ಮಾಡಿಕೊಟ್ಟಿದ್ಲ ಕರ್ಜುನ್ಕ, ಅದನ್ನ ಹೋಗಿ ಹೇಳಾಕತ್ತಿದ್ನೆ. ಮತ್ತು ಅಪ್ಪ ಏನ ಬಂದಂತ, ಚಾ ಕಸ್ಕೊಡ್ಬೇಕು, ಮತ್ತೆ ಇಡ್ತೇನೆ ತಗೋ ಅಂತ ಇಟ್ಲೇವ ಅವ್ವ. ಏನು ಒಬ್ರಿಗೊಬ್ರಿಗೆ ಮತ್ತೆ ಆಸರ ಆಗೋದವ ಆಜಕ್ ಪಾಜಕ್ ಇದ್ದಾಗ. ಅಕ್ಕ ತಂಗಿಯರ್ಕಿನ ಹೆಚ್ಚು ನಡ್ಕೊಳತ್ತೇವ ಅಂದಾಗ ಚಂದ ಮತ್ತು ಹೊಂದ್ಕೊಂಡು ಹೋಗುದವ, ಹೌದಿಲ್ಲ? ತಂಗಿಯರ್ಕಿನ ಹೆಚ್ಚು ಅದೀವ ನೀವು, ಸುಳ್ಳು ಅನ್ನಕ್ಕೆ ಹೋಗ್ಬಾರ್ದು. ಕುಂದ್ರ ಕಮ್ಲಕ್ಕ, ಒಂದು ಚಾ ಮಾಡ್ಕೊಂಬರ್ತೇನೆ. ಯವ್ವ ಒಲ್ವ ಚಾಪ ಏನೂ ಅಲ್ಲ. ನಾನು ಈಗ ನೀಲ ಅನ್ನಾರ್ ಬಂದ್ರೆ ಅವ್ರಿಗೂ ಚಾ ಕಸ್ಕೊಡತ್ತಿದ್ಲಂತ ಇಡ್ತೇನಂದ್ಲ. ಒಲ್ವ, ನಾನು ಮುಂಜಾನೆ ಒಂದು ಎರಡು ಸಲ ಹೆಚ್ಚು ಕುಡ್ದಿದ್ನೆ, ಒಲ್ ತಗೋ, ನಾ ಗಿರಿಜವ್ರ ಮನೆ ತನಕ ಹೋಗ್ಬರ್ತೇನೆ, ನೀನು ಬಾ ಅಂತಂದ್ನೆ. ಇಲ್ಲಿ ತಗೋ ಅಕ್ಕ, ನಾ ಒಂಚೂರು ಮಕ್ಕೊಂಡು ಹೇಳ್ತೇನೆ ಅಂತಂದ್ಲ. ಆತ್ ತೋರ್ವ ಮಕ್ಕೊಂಗಾರ ಅಂತಂದು ಅವ್ರ ಅನ್ನಾರೇನೋ ಹೊಳ್ ಹೊಲಕ್ಕೆ ಹೋಗ್ತೇನಂದ್ರಂತ. ಹಾಗಾಗಿ ಕದಾದ ಮುಂದಕ್ಕೆ ಹಾಕೊ ಮಕ್ಕೋರ್ವ ಬರ್ತೇನೆ ಅಂತ ಹೇಳಿ ಬಂದೆ ನೋಡು. ಚಾ ಒಲ್ಲೆ ಅಂದ್ರೆ ನಾ ತಡಿ ಚುಂಬರಿ ಮಾಡೇನಿ, ಮಂಜು ಕಟ್ಟಾಕಂತೆ ಮಾಡಿದ್ದೆ, ಒಂದಿಟ ನೋಡಿ ಅಂತ ರುಚಿ ಹಂಗಾಗ್ಯಾವ. ಯವ್ವ ಏನು ಬೇಡವಾ, ನಾನು ನಾಷ್ಟ ಅದೆಲ್ಲ ಹೊಡ್ತುಂಬೈತಿ, ಏನು ಬೇಡ ಗಿರ್ಜವ. ಒಂದು ಎಡ ಬಯಾಡ್ಸಿ ಅಂತ ತಡಿ ತರ್ತೇನೆ. ಆಡ್ಬಾರ್ದ ಗಿರ್ಜವ? ತಡಿ ಯಾಕಮ್ಲಕ್ಕ, ಒಂದು ಎಡ ಹಾಕೊಂಬರ್ತೇನೆ ತಡಿ, ಬನ್ನಿ ಬನ್ನಿ. ಹೇಳಿದ್ರೆ ಕೇಳೋದಿಲ್ವಾ ನೀನು? ಮುಂಜಾನೆ ಹೋದ್ನ ಮಂಜು? ಹ್ಞೂ, ಮುಂಜಾನೆ ಹೋದ್ ನೋಡ್ಕಂಬ್ಲಕ್ಕ. ಮತ್ತೆ ಸಾಲಿಗೆ ಹೋಗಿ ಇವ್ರು ಹತೀಶ್ ಬಂದ್ರ ಆತಾಗಿಂದ ಏನ ಬಸ್ ಮಾಡ್ಯಾರಂತ ಹೋದ್ರು. ಎಲ್ಲಿ ಹೋಗ್ಯಾರ? ಬದಾಮಿ, ಐಹೊಳೆ, ಪಟ್ಟದಕಲ್ಲು ಅಲ್ಲೇನ ಕರ್ಕೊಂಡು ಹೋಗ್ಯಾರ ಅಂತ ನೋಡ್ಕಂಬ್ಲಕ್ಕ. ಹೌದನ? ಹೋಗಿ ಬರ್ಲಿ ಬಿಡು. ತೋ ಕಮಲಕ್ಕ, ರುಚಿ ನೋಡಿ ಹೆಂಗಾಗ್ಯಾವ. ಯವ್ವ, ಒಂದೆರಡು ಕಾಳು ಹಾಕೊಂಬರ್ತೇನೆ ನಂದು ಏನು ನೀನು? ಯವ್ವ ತಗಿ ಹೋಗಿ, ನಂಗೆ ಬಾ ಹಾಕವು. ಕಮಲಕ್ಕ, ನಿಂಗೆ ಏತ್ ಬೇಕಾ ಅದ್ರಾಗ ತಿನ್ನ, ಅದ್ರಾಗ ತಿನ್ನ, ನಿಂಗೆ ಬೇಕಾದಷ್ಟು ತಿನ್ನ.
ಹ್ಞೂ, ಚಲೋ ಆಗ್ಯಾವಳ. ಬಿಸ್ಲಿಗೆ ಇಟ್ಟಿದ್ದೇನ, ಕುರು ಕುರು ಆಗ್ಯಾವ ನೋಡಂತ, ಚಲೋ ಆಗ್ಯಾವ. ಹ್ಞೂ ಕಮಲಕ್ಕ, ಬಿಸಿಲಿಗೆ ಇಟ್ಟಿದ್ದೆ, ಈ ತಂಪಲ್ಲ, ಹಂಗಾಗಿ ಮತ್ತು ತಂಪಿಗೆ ಒಂಥರ ಇದಾದಂಗೆ ಆಗಿರ್ತದೆ ತಡಿ, ಒಟ್ಟು ಬಿಸ್ಲಿಗೆ ಇಟ್ಟಿದ್ರ ಆತಂತ ಬಿಸ್ಲಿಗೆ ಇಟ್ಟು ಮಾಡೇನಿ, ಚಲೋ ಆಗ್ಯಾವ. ಏ ಚಲೋ ಆಗ್ಯಾವ, ಕುರು ಕುರು ಮಸ್ತ್ ಆಗ್ಯಾವ ನೋಡು. ಶನ ಮ್ಯಾನ್ ಅರ್ಧ ಅರ್ಧ ಒಟ್ಟು ಕಳೆ ಕೀಳುದಿತ್ತಂತ್ವಾ, ಹಂಗಾಗಿ ಎಡಾಳಿಂದ ಕೆಲಸ ಇತ್ತಂತ ಹೇಳಿದ್ರ ಅಲ್ಲಿ ಹೋದ್ರು ನೋಡೋರು. ಹಂಗಾರೆಲ್ಲ ಕೆಲಸ ಆಗೈತೆ ಬಿಡು, ಬುತ್ತಿ ಗಿತ್ತಿ ಕಟ್ಟೆ ಕಸಿದ್ದೇನೆ. ಹ್ಞೂ, ಮುಂಜಾನೆ ಮಂಜು ಹೋದ್ಮೆ ಹೋಗೋ ಮತ್ತು ಹೋಗೋದಿತ್ತಲ್ಲ, ದೌಡ ಇದ್ದಿದ್ನೆ, ಮತ್ತು ಇವನು ಹೊಲಕ್ಕೆ ಹೋಗಿ ನನ್ನ, ಹಂಗಾಗಿ ಇದನ್ನ ಮಾಡಿದ್ ನೋಡು, ರೊಟ್ಟಿ ಮಾಡಿದ್ದೆ ಕಮಲಕ್ಕ. ಇದನ್ನ ಸಬ್ಬಸ್ಗಿ ತೊಗೊಂಡಿದ್ದೆ, ಸಬ್ಬಸ್ಗಿ ಹಾಕಿ ಹೆಸ್ರು ಕಾಳಿನ ಪಲ್ಯ ಮಾಡಿದ್ದೆ, ರೊಟ್ಟಿ ಮಾಡಿ ಕಟ್ ಕಸಿದ್ ನೋಡು. ನಿನ್ನೆ ಅನ್ನ ಉಳ್ದಿತ್ತ, ಒಟ್ಟು ಮೊಸರು ಹಾಕಿ ಕಲ್ಸಿದ್ನೆ, ತೊಗೊಂಡು ಹೋದ್ರು ನೋಡು. ಆತು ಬಿಡ ಹಂಗಾರ. ನಿಮ್ದೆಲ್ಲ ಹೊರೆ ಮುಗಿಸಿದ್ದೇನೆ ಕಮಲಕ್ಕ? ಹ್ಞೂ, ಇಬ್ರು ಅದೇವಿ, ಏನು ಹೊರೆ ಒಣ್ಣಕ್ಕೇನು ಬಿಡ, ಕೆಲಸ ಮುಗ್ದಿತ್ತ. ನಾನು ಒಂದಿಟ್ಟು ಹಕ್ಕಿ ಕಸ ಹೊಡೆದು ತಿಪ್ಪಿಗೆ ಇದನ್ನ ಚೆಲ್ಲಿ, ಮೊನ್ನೆ ನಾನು ನೀರ ಹೋಗಿದ್ವಲ್ಲ, ಅದನ್ನ ತೊಗೊಂಡ ಹೊಲಕ್ಕೆ ಮೇಯ್ತಾವ, ಮೆಣ್ಸಿನ್ಕಾಯಿ ಹರ್ಕೊಂಬರಕ್ಕೆ ಹೋಗಿದ್ವಲ್ಲ, ಆತ ಬರೋ ಮುಂದೆ ಇವು ತೆಂಗಿನ ಪಟ್ಟಿ ಅವು ಸಿಕ್ಕಿದ್ವ, ಗಿಡದ ಬಡ್ಡೆ ಹೋಗ್ದೇನಿ ತಂಪಾಗ್ಬಿಟ್ಟಿದ್ವು. ಅದಕ್ಕೆ ಮತ್ತೊಂದು ಬಿಸಿಲಿಗೆ ಕೊಟ್ಟು ಹರಿವಿ ನೀಲಾಗ ಇತ್ಲೆ ಗಿರ್ಜಾವ್ರ ಮನೆ ತನಕ ಹೋಗಿ ಬರ್ತೇನೆ ಅಂತಂದು ಬಂದು ನೋಡು. ಪಾರ್ವತಿ ಸಿಕ್ಕಿದ್ಲ, ಬಾ ಅಂದೆ, ಬರ್ತೇನೆ ತೋರ್ವಾ, ನೀನು ಹೋಗಿರ ನಾ ಬರ್ತೇನೆ ಕೆಲಸ ಮುಗಿಸ್ಕೊಂಡು ಅಂದ್ಲು. ಮನೆ ಮುಂದೆ ಆದ್ರ ಒಳಗೆ ಬರೋದಿಲ್ಲಕ್ಕಿ, ಭಾಳ ಕಮ್ಮಿ ಮಾಡ್ಯಾಳ ಈಗ, ನಮ್ಮ ನಗೇನಿ ಜೊತೆ ಸೇರ ಅಲ್ಲ ಬರೋದಿಲ್ಲ. ಹಾಗೇನಿಲ್ಲ, ಬರ್ತೇನೆ ಅನ್ಲಕ್ಕಿ. ಏನು ಬರ್ತಾಳ, ಅವ್ರ ಮನೆಗೆ ಹೋಗಿ ಕುಂತಿರ್ತಾಳೆ ಈಗ ಸಂಜೆ ಮುಂದೆ ಚಾಪ ಕುಡಿತಾಳಲ್ಲ, ಕುಡ್ದಾಕಿನ ಅವ್ರ ಮನೆಗೆ ಹೋಗಿ ಕುಂತಿರ್ತಾಳೆ ನಮ್ಮ ನಗೇನವ್ರ ಮನೆಗೆ. ಯಾಕೆ ಕುಂದ್ರ ಬಿಡ ಅಂತ ಹೇಳಿ ನನ್ನ ಕೆಲಸ ಆದ್ರೆ ನಿಮ್ಮ ಮನೆಗೆ ಬರ್ತೇನೆ, ಆಲಿಕ ನಮ್ಮ ಮನೆ ಕೆಲಸ ಮಾಡ್ಕೊಂತ ಕುಂದಿರ್ತೇನೆ, ತಲೆ ಕೆಡ್ಸ್ಕೊಕ್ ಹೋಗೋದಿಲ್ಲ ಕಮಲಕ್ಕ ನಾನು. ಅಷ್ಟೇ ಅಷ್ಟೇ ಬಿಡು, ಮತ್ತೊಬ್ರಿಗೆ ಅಂದ್ ಕಟ್ಕೊಳಕಿನ್ನ ತಾನೇ ನಮ್ಮ ಮನೆ ನಾವು ಕುಂತು ಕೆಲಸ ಆದ್ರೆ ಮಾಡೋದು, ಬೇಸರ ಆದ್ರೆ ಸುಮ್ಮನೆ ಕುಂದ್ರದು ಭಾಳ ಚಲೋ ಅದು. ಅಷ್ಟವ ಕಮಲಕ್ಕ, ತಲೆ ಕೆಡ್ಸೋಕೆ ಹೋಗೋದಿಲ್ಲ. ಇದು ನಮ್ಮ ಅತ್ತೆನ ಹೊಕ್ಕೆ ಇರ್ತೈತೆ, ಅಲ್ಲಿ ತಂದು ಇಲ್ಲಿ, ಇಲ್ಲಿ ತಂದು ಅಲ್ಲಿ ಹೇಳ್ತೈತೆ, ಯಾಕೆ ಹೇಳವಲ್ಲಕ್ಕ, ತಲೆ ಕೆಡ್ಸ್ಕೊಕ್ ಹೋಗೋದಿಲ್ಲ ನಾನು. ಯವ್ವ ಇವತ್ತು ಜಗಳ ಹಾಕದನ ಯಾರ ಮನ್ಯಾಗಿಲ್ಲ, ಎಲ್ಲರ ಮನ್ಯಾಗ ಇರುದ. ಇವತ್ತು ಜಗಳ ಆಡ್ತೀವಿ, ನಾಳೆ ಒಂದಾಕಿವಿ, ಹಂಗೆ ಇರುವ ಎಲ್ಲರ ಮನೆವು ಒಂದು ತಲೆ ಕೆಡ್ಸ್ಕೊಂತ ಹೋಗುವಂಗಿಲ್ಲ ನೋಡ್ವಾ. ಅಷ್ಟವ ಕಮಲಕ್ಕ, ನನ್ನ ಗಂಡ ಅದನ್ನೇ ಹೇಳ್ತಾನ, ನಿನಗೆ ಮಾಡೋದಾದ್ರೆ ಮನೆ ಕೆಲಸ ಮಾಡು, ಮತ್ತೊಬ್ರ ಮನೆ ಉಸಾಬರಿ ಮಾಡ್ಬೇಡ ಅಂತಂದು. ನೋಡಿದಿಲ್ಲೇ ಒಳಗಡೆ ಅನ್ಲಾರ್ದಕ್ಕೆ ನೀ ಅಂದ ನಿನ್ನ ಹೆಂತ ಅಂತಂದಿದ್ದಕ್ಕೆ ನನ್ನ ಗಂಡ ಜಗ್ಗ ಒದ್ರಾಡಿದ್ನ, ಅದಕ್ಕೆ ತಲೆ ಕೆಡ್ಸೋಕೆ ಹೋಗೋದಿಲ್ಲ ನಾನು. ಅಷ್ಟೇ ಬಿಡುವ, ಮತ್ತೇನು ಮಾಡೋದು, ಸಾಕು ಆಗಿರ್ಜ, ತೆಗೆದು ಇಟ್ಬಿಡುವ ಇವ, ನಂಗೂ ಸಾಕು. ಏ ಇನ್ನೊಂದೆರಡು ಬಾಯಾಡ್ ಸಾಕು ಕಮಲಕ್ಕ. ಅಲ್ವಾ ಗಿರ್ಜ, ಮುಂಜಾನೆ ನಾನು ಹೊಡ್ತುಂಬ ನಾಷ್ಟ ಆಗಿತ್ತಾ, ರೊಟ್ಟಿ ತಿಂದು ಉಪ್ಪಿಟ್ಟು ತಿಂದಿದ್ವಿ, ಏನು ಬೇಡ. ಈಗ ಅವ್ರು ಫೋನ್ ಹಚ್ಚಿದ್ರೆ ನಮ್ಮ ಊರಿಗೆ ಹೋದ್ಮೇಲೆ? ಹ್ಞೂ, ಮೊನ್ನೆ ಹಚ್ಚಿದ್ರು, ಹೋದ ಕೂಡಲೇ ಸಂಜೆ ಮುಂದೆ ಚಿಕ್ಕವ್ರು ಹಚ್ಚಿ ಕೊಟ್ಟಿದ್ರು. ಹಚ್ಬೇಕು ಅವ್ರಿಗೂ, ಏನು ಮಾಡತ್ತಾರೇನ. ನೀಲಾನ ಹಚ್ಚೋಣ ತಡಿ ಅಕ್ಕ ಅಂತಂದ್ಲೆ, ಆಕಿನೂ ಹಂಗೆ ಕೆಲಸದಾಗ ಗದ್ದಲ, ಆಕಿನೂ ಮರ್ತಲು, ನಾನು ಮರ್ತೆ. ಈಗ ಸಂಜೆ ಮುಂದೆ ಚಹಾ ಕುಡಿದ್ಮ್ಯಾಗ ಖಾಲಿ ಕುಂತಿರ್ತೇವಲ್ಲ, ಒಂದು 5 ನಿಮಿಷ ಹಚ್ಚಿ ಮಾತಾಡ್ಬೇಕಾಗ. ಇವತ್ತಿನ ಕತೆ ಸಂಕ್ಷಿಪ್ತ ಮಾಡೇನ್ರಿ. ದಿನನಿತ್ಯದ ಕೆಲಸ ಮುಗಿದ್ಮ್ಯಾಗ ಯಾವ ರೀತಿ ನಮ್ಮ ದಿನಚರಿ ಇರ್ತೈತಿ ಅಂತಂದು ಹಂಗೆ ಸಣ್ಣ ಕತೆ ಮೂಲಕ ತೋರ್ಸಕ್ಕೆ ನಾ ಪ್ರಯತ್ನ ಮಾಡೇನ್ರಿ. ನೀವೆಲ್ಲ ನಿಮ್ಮ ಕೆಲಸ ಮನೆಯೊಳಗೆ ಕೆಲಸ ಮುಗಿದ್ಮ್ಯಾಗ ನೀವು ಇದೇ ರೀತಿ ಗೆಳತಿಯರ ಮನೆಗೆ ಕುಂದಿರ್ತೀರೇನ್ರಿ? ಅವ್ರು ನಿಮ್ಮ ಫ್ರೆಂಡ್, ನಿಮ್ಮ ಗೆಳತಿಯವರು ನಿಮ್ಮ ಮನೆಗೆ ಬರ್ತಾರೆ ಅಂತ ಕಮೆಂಟ್ ಮೂಲಕ ತಿಳಿಸ್ರಿ. ಮುಂದಿನ ಕತೆಯೊಂದಿಗೆ ಮತ್ತೆ ಬರ್ತೀವಿ. ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಸಪೋರ್ಟ್ ಮಾಡಿರಿ. ಮುಂದಿನ ಕತೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.